ಉತ್ತರ ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ ಶ್ರೀಗುರು. ರಾಜ್ಯಸಭಾ ಸದನದಲ್ಲಿ Amithshah ಅವರು ಮಾತನಾಡಿರುವ ಭರದಲ್ಲಿ ಅಂಬೇಡ್ಕರ್ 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 ಎನ್ನುವುದು ಈಗ ಒಂದು ಫ್ಯಾಷನ್ ಆಗಿಬಿಟ್ಟಿದೆ. ನೀವು ಎಷ್ಟು ಸಲ ದೇವರ ಹೆಸರು ತೆಗೆದುಕೊಂಡಿದ್ದರೆ ಏಳೇಳು ಜನ್ಮಗಳಲ್ಲಿ ಸ್ವರ್ಗ ಪ್ರಾಪ್ತಿಯಾಗ್ತಿತ್ತು ಎಂದು ಹೇಳಿದ್ದನ್ನು ಖಂಡಿಸಿ NSUIನಿಂದ bidar ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು.
आवाज दो, आवाज दो, आवाज दो। ಮನುವಾದಿ ಗೃಹ ಮಂತ್ರಿಗೆ, ಮನುವಾದಿ ಗೃಹ ಮಂತ್ರಿಗೆ, ಮನುವಾದಿ ಗೃಹ ಮಂತ್ರಿಗೆ ರಾಜೀನಾಮೆ ಕೊಡಲೇಬೇಕು, ರಾಜೀನಾಮೆ ಕೊಡಲೇಬೇಕು, ರಾಜೀನಾಮೆ ಕೊಡಲೇಬೇಕು. ಜಾತಿವಾದಿ ಗೃಹ ಮಂತ್ರಿಗೆ ಹೇಳಿ ಧಿಕ್ಕಾರ, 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 ಧಿಕ್ಕಾರ. ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ ಧಿಕ್ಕಾರ, ಧಿಕ್ಕಾರ. ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ ಧಿಕ್ಕಾರ, ಧಿಕ್ಕಾರ. ಅಧಿಕಾರದ ಘಮಂಡು ಏರಿರುವ ಅಮಿತ್ ಶಾಗೆ ಧಿಕ್ಕಾರ, ಧಿಕ್ಕಾರ. ಅಧಿಕಾರದಲ್ಲಿರುವ ಅಮಿತ್ ಶಾಗೆ ಧಿಕ್ಕಾರ, ಧಿಕ್ಕಾರ.
जब तक सूरज चांद रहेगा, जब तक सूरज चांद रहेगा, जय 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 भीम, जय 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 भीम। ಸಂವಿಧಾನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ नहीं चलेगी, नहीं चलेगी, नहीं चलेगी, नहीं चलेगी। जय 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 भीम, जय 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 भीम।
माफी मांगो, माफी मांगो।
ಪ್ರತಿಭಟನೆಯ ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ NSUI ರಾಜ್ಯ ಪ್ರಧಾನ ಕಾರ್ಯದರ್ಶಿ ಫಿರೋಜ್ ಖಾನ್, Amithshah ಅವರು ಅಂಬೇಡ್ಕರ್ ಅವರ ಬಗ್ಗೆ ಲಘುವಾಗಿ ಮಾತನಾಡಿರುವುದು ಖಂಡನೀಯ. ಸೂರ್ಯಚಂದ್ರರು ಇರುವವರೆಗೂ ಬಾಬಾಸಾಹೇಬರ ಹೆಸರಿರುತ್ತದೆ. ದೇಶಕ್ಕೆ ಮಹತ್ತರವಾದ ಸಂವಿಧಾನವನ್ನು ಕೊಟ್ಟ ಮಹಾತ್ಮರ ಹೆಸರನ್ನು ನಾವು ಅದೆಷ್ಟೇ ಬಾರಿ ಸ್ಮರಿಸಿದರೂ ಕೂಡ ಅದು ಕಡಿಮೆಯಾಗಿದೆ. ಇಂತಹ ಒಂದು ಅಸೂಕ್ಷ್ಮ ಮತ್ತು ಅಭದ್ರ ಹೇಳಿಕೆ ಇಡೀ ದೇಶದ ಶೋಷಿತ ಸಮುದಾಯಗಳ ಸಂಕಷ್ಟ ಮತ್ತು ಅವಮಾನವನ್ನು ಪುನಃ ಒತ್ತಿ ಹೇಳುತ್ತದೆ. ಅವರ ಈ ಹೇಳಿಕೆಯನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ ಎಂದು ಹೇಳಿದ್ದಾರೆ.
यहाँ अंबेडकर bidar डिस्ट्रिक्ट में अंबेडकर स्टैचू के नीचे हम लोग पूरे स्ट्राइक कर रहे हैं। Amithshah जो हमारे होम मिनिस्टर हैं उनके खिलाफ कि वो पार्लियामेंट में बोले हैं कि बाबा साहब का नाम बार बार क्यों लिया जा रहा है।
मैं कहता हूं कि जब तक सूरज चांद रहेगा, बाबा साहब का नाम रहेगा और इसी को कोई रोक नहीं सकता। ये बहुत गलत बात की गई है और हम सभी यहाँ से डिमांड करते हैं कि हमारे Amithshah जो होम मिनिस्टर है वो राजीनामा दे। बीजेपी और आरएसएस अपनी मेंटालिटी दिखा रही है कि वो बाबा साहब के जो संविधान और जो उनके विचार थे उनके पूरे खिलाफ है। तो इस देश भर में इस चीज़ को लेकर स्ट्राइक किया गया है और Bidar की तरफ से भी इसका खंडन किया गया है।
NSUI ಜಿಲ್ಲಾ ಉಪಾಧ್ಯಕ್ಷ ಭೀಮರಾವ್ ಮಾಲ್ಗಿತ್ತಿ ಮಾತನಾಡಿ, ಭಾರತದ ಇತಿಹಾಸದಲ್ಲಿ ಅಸ್ಪೃಶ್ಯರು, ಮಹಿಳೆಯರು ಮತ್ತು ಶೋಷಿತ ವರ್ಗಗಳಿಗೆ ಮಾನವೀಯ ಬದುಕು ನೀಡಿದ್ದು ಬಾಬಾ ಸಾಹೇಬರು. ಅಸ್ಪೃಶ್ಯತೆ, ಅಸಮಾನತೆ ಮತ್ತು ಶೋಷಣೆಯ ವಿರುದ್ಧ ಬಾಬಾ ಸಾಹೇಬರು ತಮ್ಮ ತ್ಯಾಗ, ಅಧ್ಯಯನ ಮತ್ತು ಬದ್ಧತೆಯ ಮೂಲಕ ಸಮಾಜವನ್ನು ಮೇಲೆತ್ತಿದ ಸತ್ಯವನ್ನು ಮರೆಯುವಂತಿಲ್ಲ. ಆದರೆ ಅದೆಲ್ಲವನ್ನು ಮರೆತು ಅಂಬೇಡ್ಕರ್ ಅವರ ಬಗ್ಗೆ ಬಾಲಿಶ ಹೇಳಿಕೆ ನೀಡಿದ ಗೃಹ ಸಚಿವ Amithshah ಅವರು ಕೂಡಲೇ ರಾಜೀನಾಮೆ ನೀಡಬೇಕು ಎಂದು ಆಗ್ರಹಿಸಿದ್ದಾರೆ.
ಇವತ್ತು Bidar ನಗರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದಲ್ಲಿ ಇವತ್ತು ನಾವು ಸಾಮೂಹಿಕ ಪ್ರತಿಭಟನೆಯನ್ನು ಮಾಡಲಾಗಿದ್ದು, ಮುಖ್ಯವಾಗಿ ಇವತ್ತೇನು ಸಂವಿಧಾನ ಕೊಟ್ಟಕ್ಕಂಥ ಒಂದು ಭಿಕ್ಷೆಯಿಂದ ಇವತ್ತು ದೇಶದ ಗೃಹ ಮಂತ್ರಿಯಾಗಿ ತಾವು ದೇಶನ ಆಳ್ತಾ ಇದ್ದೀರಿ. ಇವತ್ತು ದೇಶದಲ್ಲಿ ಏನು ಜಾತಿ ವ್ಯವಸ್ಥೆ ಇತ್ತು, ಮಹಿಳಾ ವಿರೋಧಿ ಇತ್ತು, ಆ ಮನುಸ್ಮೃತಿ ಅನ್ನತಕ್ಕಂಥದ್ದು ಸುಟ್ಟು ಹಾಕಿ ಈ ದೇಶದಲ್ಲಿ ಕಟ್ಟ ಕಡೆ ವ್ಯಕ್ತಿಯು ಕೂಡ ಸಮಾನವಾದ ಅವಕಾಶ ಕೊಟ್ಟಿರ್ತಕ್ಕಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆದರೆ ಅದನ್ನು ಸಹಿಸಿಕೊಳ್ಳೋದಕ್ಕಾಗ್ತಕ್ಕಂಥ RSS ನ ಚೀಲಗಳಾಗಿ, RSS ನ ಕೈಗೊಂಬೆಗಳಾಗಿ ಇವತ್ತೇನಪ್ಪ ಅಂದ್ರೆ ಸಂವಿಧಾನ ವಿರೋಧಿ ಹೇಳ್ತಕ್ಕಂಥದ್ದು ಕೆಲಸ ಇವತ್ತು ದೇಶದಲ್ಲಿ ನಡೀತಾ ಇದೆ. ಇವತ್ತು ನೀವು ಇಂಥ ಹೇಳಿಕೆಗಳಿಂದ ಇವತ್ತು ದೇಶದಲ್ಲಿ ಪ್ರಜಾಪ್ರಭುತ್ವ ಕೊಗಲಿ ಆಗ್ತಕ್ಕಂಥದ್ದು ಹಾಗೂ ವಿವಿಧ ರಾಜ್ಯಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ, ಅವರ ಅನಾವರಣಗಳ ಮೇಲೆ ಕಿಡಿಗೇಡಿಗಳಿಂದ ಏನಪ್ಪ ಅಂತಂದ್ರೆ ಹಲ್ಲೆಗಳಾಗ್ತಕ್ಕಂಥದ್ದು, ಇವರೇನಪ್ಪ ಅಂದ್ರೆ ಕೊಡ್ತಕ್ಕಂಥ ಒಂದು ಹೇಳಿಕೆಗಳ ಒಂದು ಆಧಾರ ಮೇಲೆ ಇವತ್ತು ದೇಶದಲ್ಲಿ ನಡೀತಾ ಇದೆ. ಈ ಒಂದು ಹೇಳಿಕೆಗಳು ನೀವೇನು ಮಾಡ್ತಾ ಇದ್ದೀರಿ, ಇದರಿಂದ ನಾವೇನಪ್ಪ ಅಂತಂದ್ರೆ ಇದೇ ಸುಮ್ಮನೆ ಇರೋದಿಲ್ಲ. ಬರ್ತಕ್ಕಂಥ ದಿನಗಳಲ್ಲಿ ಈ ಒಂದು 2025ರಲ್ಲಿ ತಮಗೆ ಒಂದು ಪಾಠ ಕಲಿಸಿದ್ದೇವೆ. ಬರ್ತಕ್ಕಂಥ 28ರಲ್ಲಿ ನಿಮಗೆ ಪ್ರತಿ ಉತ್ತರವಾಗಿ ಕೊಡ್ತಕ್ಕಂಥ ಕೆಲಸ ನಾವೆಲ್ಲರೂ ಮಾಡ್ತೇವೆ. ಹಾಗಾಗಿ ಇವತ್ತು ಈ ದೇಶದಲ್ಲಿ ಈ ದೇಶ ಏನಾದ್ರೂ ಉನ್ನತಕ್ಕೆ ಸ್ಥಾನಕ್ಕೆ ಹೋಗಿದ್ದೆ ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಹೊರತು ಯಾವುದೇ ದೇವರ ದಂಡಗಳಿಂದ ಇಲ್ಲ ಅಂತ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಹಾಗಾಗಿ ಇವತ್ತು ಗೃಹ ಮಂತ್ರಿಗಳು ಅರ್ಥ ಮಾಡ್ಕೊಳ್ಬೇಕು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನಾದ್ರೂ ಇನ್ನೊಮ್ಮೆ ಈ ರೀತಿ ಮಾಡಿದೆ ಆದ್ರೆ ಇವತ್ತು ದೇಶ ತುಂಬ ನಾವು ರಕ್ತಪಾತಕ್ಕೆ ಮಾಡಲು ಕೂಡ ನಾವು ಯಾವುದೇ ಹಿಂಜರಿಕೆ ಆಗಲ್ಲ ಅಂತೇಳಿ ನಾನು ಈ ಮೂಲಕ ಹೇಳ್ತೇನೆ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿ.